ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದಿಂದ ಬಿಎಸ್ಪಿ ಅಭ್ಯರ್ಥಿ ರಾಜ್ಯ ಉಸ್ತುವಾರಿ ಕೃಷ್ಣಮೂರ್ತಿ ಅವರಿಂದ ನಾಮಪತ್ರ ಸಲ್ಲಿಕೆ. ಇನ್ನು ಇದೇ ಸಂದರ್ಭದಲ್ಲಿ ಬಿಎಸ್ಪಿ ಮುಖಂಡ ಹಾರಾ ಮಹೇಶ್, ರಾಜ್ಯ ಉಸ್ತುವಾರಿ ಮಾಯಸಂದ್ರ ಮುನಿಯಪ್ಪ, ನಿವೃತ್ತ ತಹಸೀಲ್ದಾರ್ ಮಹಾದೇವಯ್ಯ ಇನ್ನಿತರ ಬಿಎಸ್ಪಿ ಮುಖಂಡರು ನಾಮಪತ್ರ ಸಲ್ಲಿಸುವ ವೇಳೆ ಹಾಜರಿದ್ದರು.
ನನ್ನ ಹೆಸರು ಮಹಾದೇವಯ್ಯ ಅಂತ, ಯಳಂದೂರು ತಾಲೂಕು ನಮ್ಮದು. BSP ಅಭ್ಯರ್ಥಿಯಾಗಿ ನಾನು ಘೋಷಣೆ ಆಗಿದೆ. ತದನಂತರ ನನಗೆ ಒಂದು ನಾನು ಮಾಡೋಕ್ಕೆ ಹೋದಾಗ, ಫಾಲೋ ಮಾಡಿದಾಗ ಕೆಳಗಡೆ ರಿಜೆಕ್ಟು ಆಗಿದೆ, ಕೇಸು ಇಲ್ಲ. ಆದರೆ ನಮ್ಮದೇನು ಮಿಸ್ಟೇಕ್ ಇಲ್ಲದೇ ಇದ್ರೂ ಕೂಡ FIR ಒಂದಾಗಿದೆ. ಆ FIR ಅನ್ನು ಆದಮೇಲೆ ನಮಗೆ ಕ್ರಿಮಿನಲ್ ಕೇಸ್ ಅಂತ ಅದು ನಮೂದಾಗುತ್ತೆ. ನಮೂದ ಸಂಬಂಧಪಟ್ಟ ಹಾಗೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಬಂದದ್ರಿಂದ ನಾನೇನು ಮಾಡಿದೆ, ನನಗೆ ಆಗಲಿ ನಮ್ಮ ಪಕ್ಷಕ್ಕೆ ಆಗಲಿ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಮನಗಂಡು ನಮ್ಮ ಪಕ್ಷದ ಹಿತದೃಷ್ಟಿಯಿಂದ ನಾನು ಸ್ಪರ್ಧೆಯಿಂದ ಹಿಂಜರಿದಿದ್ದೇನೆ. ಜೊತೆಗೆ ಈ ಸಂದರ್ಭದಲ್ಲಿ ಎಲ್ಲ ತಾಲೂಕುಗಳು, ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಎಲ್ಲ ಮನವಿ ಮಾಡಿದೆ. ನಾನು ಕ್ಯಾಂಡಿಡೇಟ್ ಆಗಿದ್ದೀನಿ, ತಾವು ನನಗೆ ಬೆಂಬಲಿಸಬೇಕು, ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂಡಿದ್ದೆ. ಕಾರಣಾಂತರದಿಂದ ಈ ರೀತಿ ನನಗೆ ಸಪೋರ್ಟ್ ಅಂತ ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು, ನಮ್ಮ ಮತದಾರರು, ನಮ್ಮ ಲೀಡರ್ಸು ಎಲ್ಲರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ನಾನು ಅಭಿನಂದನೆಯನ್ನು, ಕೃತಜ್ಞತೆ ಸಲ್ಲಿಸ್ತೇನೆ. ಜೊತೆಗೆ ನಾನು ನಿಮಗೆ ಭರವಸೆ ಕೊಟ್ಟ ಪ್ರಕಾರ ನಾನು ಕ್ಯಾಂಡಿಡೇಟ್ ಆಗದ ಕಾರಣ ದಯವಿಟ್ಟು ನನ್ನ ಕ್ಷಮಿಸಬೇಕು ಅಂತ ಕೂಡ ಎಲ್ಲ ಮತದಾರ ಬಂಧುಗಳಲ್ಲಿ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಇದೇ ಪಕ್ಷದಿಂದ ನಾನು ಮುಂದಿನ ಎಲೆಕ್ಷನ್ ಸಂಬಂಧಪಟ್ಟ ಹಾಗೆ ನಾನು ಕಂಟೆಸ್ಟ್ ಮಾಡುವ ಎಲ್ಲ ಸಾಧ್ಯತೆಗಳು ಖಂಡಿತ ಇರ್ತದೆ. ಅದಕ್ಕೆ ತಾವು ಕೂಡ ನನಗೆ ಬೆಂಬಲಿಸಬೇಕು ಅನ್ನೋ ವಿಚಾರ ಕೂಡ ತಮ್ಮೆಲ್ಲರ ಮುಖಾಂತರ ನಾನು ಮತದಾರ ಬಂಧುಗಳಲ್ಲಿ, ಸಾರ್ವಜನಿಕರಲ್ಲಿ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. Thank you. ಅವರು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ನಮ್ಮ ಪಕ್ಷದಲ್ಲಿ ಯಾರೇ ಆದರೂ ಕೂಡ ನಾವು ಬೆಂಬಲಿಸೋದು ನಮ್ಮ ಕರ್ತವ್ಯ ಆಗಿರ್ತದೆ. ಅದ್ರ ಪ್ರಕಾರ ನಮ್ಮ ಎಲ್ಲ ಮತದಾರರಿಗೆ, ಎಲ್ಲ ಲೀಡರ್ಸ್ ಕೂಡ ಅವ್ರಿಗೆ ಸಪೋರ್ಟ್ ಮಾಡಬೇಕು, ಬೆಂಬಲಿಸಬೇಕು, ನಮ್ಮ ಪಕ್ಷನ ಗೆಲ್ಲಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
Thank you. ಸನ್ಮಾನ್ಯ ಶ್ರೀ ಮಹದೇವಯ್ಯ ಸರ್ ಅವರನ್ನ ನೇಮಕ ಮಾಡಿದ್ವಿ. ಕೆಲವು ತಾಂತ್ರಿಕ ಕಾರಣಗಳಿಂದ ಅವರು ಸ್ಪರ್ಧೆಯನ್ನು ಮಾಡೋಕ್ಕಾಗದೆ ಹಿಂದೆ ಸರಿಯುವಂಥ ಪರಿಸ್ಥಿತಿ ಬಂತು. ಸೊ ಹಾಗಾಗಿ ನಮ್ಮ ಜಿಲ್ಲಾ ಸಮಿತಿ ಮತ್ತು ಎಲ್ಲ 8 ವಿಧಾನಸಭಾ ಕ್ಷೇತ್ರಗಳ ಸಮಿತಿ ಹಾಗೂ ನಮ್ಮ ನಿಯೋಜಿತ ಅಭ್ಯರ್ಥಿಗಳು ಶ್ರೀ ಮಹದೇವಯ್ಯ ಸರ್ ನಿನ್ನೆ ಒಂದು ಸಮಾಲೋಚನೆಯನ್ನು ಮಾಡಿ, ಸೊ ಈ ತಾಂತ್ರಿಕ ಕಾರಣದಿಂದ ಸ್ಪರ್ಧೆ ಮಾಡಿದ್ರೆ ಪಕ್ಷಕ್ಕೆ ಮತ್ತು ಮುಜುಗರ ಆಗ್ತಕ್ಕಂಥ ಸನ್ನಿವೇಶ ಸೃಷ್ಟಿಯಾಗ್ಬೋದು, ಅದರ ಬದಲು ಬೇರೆ ಅಭ್ಯರ್ಥಿ ಸ್ಪರ್ಧೆ ಮಾಡೋದು ಸೂಕ್ತ ಅಂತೇಳಿ ಅವರು ತೀರ್ಮಾನ ಕೊಟ್ಟ ನಂತರ ಕೊನೆಗೆ ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಒಮ್ಮತದಿಂದ ನೀವು ಸ್ಪರ್ಧೆ ಮಾಡಿ ಅಂತೇಳಿ ನನಗೆ ಹೇಳಿದ್ರಿಂದ ಪಕ್ಷದ ಆದೇಶ ಮತ್ತು ಕಾರ್ಯಕರ್ತರ ಪದಾಧಿಕಾರಿಗಳ ಆಶಯಕ್ಕೆ ಅನುಗುಣವಾಗಿ ನಾನಿಲ್ಲಿ ಸ್ಪರ್ಧೆ ಮಾಡಿದ್ದೀನಿ. ನನಗೂ ಚಾಮರಾಜನಗರಕ್ಕೂ ಸುಮಾರು 20 ವರ್ಷಗಳ ನಂಟಿದೆ. ನಾವು 2001ರಿಂದಲೇ ಚಾಮರಾಜನಗರದ ಜೊತೆ ನಿರಂತರವಾದಂಥ ಸಂಪರ್ಕವನ್ನು ಹೊಂದಿರತಕ್ಕಂಥವನು. ಇಲ್ಲಿ ಬಹುಜನ ಚಳುವಳಿಯನ್ನು ಭಾಳ ತಳಮಟ್ಟದಿಂದ ಕಟ್ಟಿದ್ದೀನಿ. ಅದರ ಜೊತೆಗೆ ಭಾಳ ಮುಖ್ಯವಾಗಿ ಇಲ್ಲಿ ವಿದ್ಯಾರ್ಥಿ ಸಂಘಟನೆಯನ್ನು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಇಡೀ ಚಾಮರಾಜನಗರ ಲೋಕಸಭಾ ವ್ಯಾಪ್ತಿಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಕೆಲಸ ಮಾಡಿದ್ವಿ. ಬಹುಜನ್ ಸಮಾಜ ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದಮೇಲೆ, ರಾಜ್ಯಾಧ್ಯಕ್ಷ ಆದಮೇಲೆ, ಈಗ ರಾಜ್ಯ ಉಸ್ತುವಾರಿ ಆದಮೇಲೆ ಚಾಮರಾಜನಗರ ಜಿಲ್ಲೆಯ ಎಲ್ಲ ಹಳ್ಳಿಗಳಿಗೆ, ವಿಧಾನಸಭಾ ಕ್ಷೇತ್ರಗಳಿಗೆ ನಾವು ತಲುಪಿದ್ದೀವಿ. ಭಾಳ ಮುಖ್ಯವಾಗಿ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತವನ್ನು ಈ ಸಮಾಜಕ್ಕೆ ಹರಡೋದ್ರಲ್ಲಿ ನಾನು ನಿರಂತರವಾಗಿ ಕೆಲಸ ಮಾಡಿದ್ದೀನಿ. ಬೇಸಿಕಲಿ ನಾನೊಬ್ಬ ಸರ್ಕಾರಿ ಕಾಲೇಜಿನಲ್ಲಿ KPSC selection ಆಗಿ ಉಪನ್ಯಾಸಕ ಆಗಿದ್ದವನು, ಲೆಕ್ಚರ್ ಆಗಿದ್ದಂಥವನು. ಮತ್ತು ಮಾಸ್ಟರ್ ಡಿಗ್ರಿನಲ್ಲಿ ಫಸ್ಟ್ ರ್ಯಾಂಕು, 2 ಚಿನ್ನದ ಪದಕವನ್ನು ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ನಾನು. ನನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನಾನು ಬಹುಜನ್ ಸಮಾಜ ಪಾರ್ಟಿಯನ್ನು ಇಡೀ ರಾಜ್ಯಾದ್ಯಂತ ನಮ್ಮ ನಾಯಕರ ಜೊತೆ ಸೇರಿ ಅಕ್ಕ ಮಾಯಾವತಿಯವರ ಆಶೀರ್ವಾದದೊಂದಿಗೆ ನಾವು ಸಂಘಟನೆ ಮಾಡ್ತಾ ಇದ್ದೀನಿ. ಚಾಮರಾಜನಗರದಲ್ಲೂ ಕೂಡ ನಾನು ಏನು ನಿರಂತರವಾಗಿ ಇಲ್ಲಿ 2004, 2004ರ ಚುನಾವಣೆ, 2008, 9ರ ಚುನಾವಣೆ, 2013ರ ಚುನಾವಣೆಯನ್ನು ಕೂಡ ನಾನು ಇಲ್ಲಿ ನಿಂತು ಕೆಲಸ ಮಾಡಿದ್ದೀನಿ. ಸೊ ಹಾಗಾಗಿ ಪ್ರತಿ ಹಳ್ಳಿಗಳು ನನಗೆ ಗೊತ್ತಿದೆ. ಬಹುತೇಕ ಇವತ್ತು ಏನು ವಿದ್ಯಾರ್ಥಿ ಚಳುವಳಿಯಿಂದ ಬಂದಿರತಕ್ಕಂಥ ಎಲ್ಲ ಸಾಕಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಬಹುಜನ ಚಳುವಳಿಯನ್ನು ಅರ್ಥ ಮಾಡಿಸೋದ್ರಲ್ಲಿ ನಮ್ಮ ಶ್ರಮ ಇದೆ. ಮತ್ತು ಹೆಚ್ಚು ಒಂದು ಸಂಘಟಿತವಾಗಿ ನಾವು ಕೆಲಸ ಮಾಡಿರೋದ್ರಿಂದ ನಮಗೆ ಇಲ್ಲಿ ವಿಶ್ವಾಸ ಇದೆ. ಎರಡು ಅಭ್ಯರ್ಥಿಗಳು, ಕಾಂಗ್ರೆಸ್ ಮತ್ತು BJP ಅಭ್ಯರ್ಥಿಗಳು, ಅವ್ರಿಗಿಂತ ಹೆಚ್ಚು ಒಡನಾಟ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನನಗಿದೆ. ಅವರು ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತ ಆಗಿದ್ದಂಥವ್ರು. ಆದರೆ ನಾನು ರಾಜ್ಯ ಉಸ್ತುವಾರಿಯಾಗಿ, ಮೈಸೂರು ವಲಯದ ಉಸ್ತುವಾರಿಯಾಗಿ, ವಿಶೇಷವಾಗಿ ಚಾಮರಾಜನಗರ ಲೋಕಸಭೆಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಒಡನಾಟ ಇರೋದ್ರಿಂದ ನನಗೆ ಚಾಮರಾಜನಗರ ಲೋಕಸಭಾ ಜನ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ. ಒಂದು ಏನು ಚಾಮರಾಜನಗರ ಪ್ರಾಕೃತಿಕವಾಗಿ ಭಾಳ ಸಮೃದ್ಧಿಯಾದಂಥ ಜಿಲ್ಲೆ ಇದು. ಈ ಜಿಲ್ಲೆ ಇದುವರೆಗೆ ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅಂತ ಇತ್ತು, ಆ ನಿಟ್ಟಿನಲ್ಲಿ ಆಗಿಲ್ಲ. ಇವತ್ತಿಗೂ ಕೂಡ ಚಾಮರಾಜನಗರ ಲೋಕಸಭಾ ವ್ಯಾಪ್ತಿಯಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ ಇದೆ. ಇವತ್ತು ಎಷ್ಟೋ ಹಳ್ಳಿಗಳಲ್ಲಿ ಸ್ಮಶಾನದ ಕೊರತೆ ಇದೆ. ಮತ್ತು ಇಲ್ಲೇ ಜಲಾಶಯ, ಸುವರ್ಣಾವತಿ ಜಲಾಶಯ ಇದ್ದರೂ ಕೂಡ ಅದನ್ನು ಚಾನಲೈಸ್ ಮಾಡಿ ಎಲ್ರಿಗೂ ಕೂಡ ನೀರಾವರಿ ಒದಗಿಸ್ತಕ್ಕಂಥ ಕೆಲಸವನ್ನು ಯಾರೂ ಸಮರ್ಪಕವಾಗಿ ಮಾಡಿಲ್ಲ. ಮತ್ತು ಇಲ್ಲಿ ಭಾಳ ಮುಖ್ಯವಾಗಿ ಗಣಿಗಾರಿಕೆ ಯಥೇಚ್ಛವಾಗಿ ನಡೆಯುತ್ತೆ. ಆದರೆ ಲೀಗಲ್ ಗಣಿಗಾರಿಕೆಗಿಂತ ಇಲ್ಲೀಗಲ್ ಗಣಿಗಾರಿಕೆನೇ ಜಾಸ್ತಿ ಇದೆ. ಇಲ್ಲಿನ ಸಂಪನ್ಮೂಲ ಹೊರ ರಾಜ್ಯದವರ ಪಾಲಾಗ್ತಾ ಇದೆ.
ಆದ್ರಿಂದ ಯಾರೂ ಕೂಡ ಇನ್ನೂ ತಪ್ಪಿಸುವಂಥ ಕೆಲಸವನ್ನು ಇಲ್ಲಿ ಮಾಡಿಲ್ಲ. ಇನ್ನೂ ಕೂಡ ಕಾನೂನು ಸುವ್ಯವಸ್ಥೆಯ ಸಮಸ್ಯೆ ಇದೆ. ಹಳ್ಳಿಗಳಲ್ಲಿ ಇವತ್ತು ಕೂಡ ಸೂಕ್ತವಾದಂಥ ರಸ್ತೆ, ಚರಂಡಿಗಳನ್ನ ನಿರ್ಮಾಣನೂ ಕೂಡ ಮಾಡಿಲ್ಲ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ಬಯಸೋದೇನೆಂದರೆ, ಒಬ್ಬ ಲೋಕಸಭಾ ಸದಸ್ಯ ಆಗ ಅಂಥವ್ರಿಗೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಸಮಸ್ಯೆಗಳ ಅರಿವಿರಬೇಕು, ಜನರ ಸಮಸ್ಯೆಗಳ ಅರಿವಿರಬೇಕು. ಸೊ ಈ ಕಳೆದ 55 ವರ್ಷ ಅಥವಾ ಸ್ವಾತಂತ್ರ್ಯ ಬಂದು 77 ವರ್ಷ ಆಗಿದೆ.